Hi friends, good morning. ನಿಮ್ಮ ಸಿರಿಮನೆಗೆ
ಸ್ವಾಗತ. ಇವತ್ತೇ ವಿಡಿಯೋ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಬಂದು ಸ್ಯಾಟರ್ಡೆ.
ಇವನೇ ಮಾಡ್ತಾ ಇರೋದು, ನಾನೇನು ವ್ಲಾಗ್ ಮಾಡೋಂಗಿಲ್ಲ. ಇವತ್ತಿನ ಡೇ ಶುರು ಮಾಡ್ತಾ ಇರೋದು ಇವನೇ ಅಲ್ಲಪ್ಪ? ಹಾಂ, ಓಕೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತಿನ ಡೇ ವ್ಲಾಗ್ ಶುರು ಆಗ್ತಾಯಿದೆ, ಸ್ಯಾಟರ್ಡೆ ಇವತ್ತು. ಬಟ್ ನಮ್ಮ ಚಿಂಟು ಭಾಳ ಸ್ಪೀಡಾಗಿ ಎದ್ದಿದ್ದಾನೆ ಇವತ್ತು. ಅದು ಯಾವ ಲೆವೆಲಿಗೆ ಅಂತೀರಾ?
ನನಗೆ ಅಮ್ಮ ಎಚ್ಚರಾಗ್ತಿತ್ತು ಒಂದೊಂದು ಅವರ್ಗೆ ಒಂದು 6, 6 ಗಂಟೆ ಹೆಂಗೆ ಎಚ್ಚರಾಗಲಿಲ್ಲ.
ಒಂದೊಂದು ಒಂದೊಂದು ಅವರ್ಗೂ ಎದ್ದೊಳ್ತಾ ಇದ್ದಲ್ಲಪ್ಪ, ಅದಕ್ಕೆ 6 ಗಂಟೆಗೆ ಎಚ್ಚರ ಆಗಿಲ್ಲ, 7 ಗಂಟೆಗೆ ಎದ್ದಿದ್ಯಾ.
7:30 ಕರೆಕ್ಟ್.
ಇವತ್ತು ಸ್ಯಾಟರ್ಡೆ, ಚೈತನ್ಯಂಗೆ ಪೇರೆಂಟ್ಸ್ ಮೀಟಿಂಗ್ ಇದೆ, ಇವರಿಗೆ ಟ್ಯಾಲೆಂಟ್ಸ್ ಡೇ ಪ್ರೋಗ್ರಾಮ್ ಇದೆ. ಹಾಗಾಗಿ ಇವತ್ತು ಅವರ ಪ್ರೋಗ್ರಾಮ್ ಇರೋದಕ್ಕೆ ರಾತ್ರಿ ಇಡೀ ನಿದ್ದೆ ಮಾಡಿದೆ, ಎದ್ದು ಎದ್ದು ಅಲ್ಲ ಸರ್ ದೇವ್ರೇ. ಓಕೆ, ಇವತ್ತಿನ ಡೇ ಶುರು ಮಾಡೋಣ. ಇವಾಗ ಹೋಗಿ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ನನ್ನ ಮನಿ ಪ್ಲ್ಯಾಂಟ್ನ ಯಾರೋ ಕಿತ್ತು ಬೇರು ಸಮೇತನೇ ಎಲ್ಲ ಕಿತ್ತು ಹಾಕಿ ಒಣಗೋಗಿದೆ ಫ್ರೆಂಡ್ಸ್. ಸಖತ್ತು ಬೇಜಾರಾಗ್ತದೆ. ಸಿಸರ್ ತೊಗೊಂಬೋಗಿ ಕಟ್ ಮಾಡಿಬಿಡ್ತೀನಿ ಇದನ್ನು, ಎಲ್ಲ ಬಾಡೋಗ್ಬಿಟ್ಟಿದೆ.
ಕಟ್ ಮಾಡು.
ನೀರಲ್ಲಾದರೂ ಹಾಕೋಣ, ಬೇರೆ ರೂಟ್ಸ್ ಆದರೂ ಬರುತ್ತೇನೋ ನೋಡೋಣ. ಎಷ್ಟು ಹೊಟ್ಟೆ ಉರಿ ಜನ ಇದ್ದಾರೆ ಅಂತೀರ. ನಂಗೆ ಯಾರಿಂಥ ಕೆಲಸ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಅದೇ ಬೇಜಾರಾಗ್ತಾ ಇರೋದು, ಕೋಪ ಬರ್ತಾ ಇರೋದು. ಎಷ್ಟು ಕಷ್ಟಪಟ್ಟು ಒಂದು ಗಿಡಗಳ್ನ ಆರೈಕೆ ಮಾಡ್ತೀವಿ ನೋಡಿ. ಅದೇನು ಗೊತ್ತಾ, ಜನಗಳಿಗೆ ಚೆನ್ನಾಗಿ ಬರ್ತಾರೋ ಗಿಡನೇ ಹಾಳು ಮಾಡೋದು.
ಸ್ನಾನಕ್ಕೆ ಹೋಗ್ಲಾ?
ಹಾಂ,
ಸ್ನಾನಕ್ಕೆ ಹೋಗ್ಲಾ ನಾನು?
ಹೋಗಂತೀರಪ್ಪ. ಹೊರಟ ಅಲ್ಲೇ,
ಹೊರಟೆ. ಗೀಸರ್ ಆನ್ ಮಾಡಿ ಅರ್ಧ ಗಂಟೆ ಆಯಿತು.
ಇನ್ನೂ ತುಂಬ ಟೈಮ್ ಇದೆ ಅಲ್ಲ, ನೀನು ಹೋಗೋದು 8:30ಗಲ್ವಾ, ಇನ್ನೂ 1 ಅವರ್ ಟೈಮ್ ಇದೆ. ಹೋಗಪ್ಪ, ಆಯಿತು, ರೆಡಿಯಾಗಿ ಹೋಗಪ್ಪ. ನಿಮ್ಮನ್ನ ರೆಡಿಯಾಗೋರ್ನ ಯಾಕೆ ಬೇಡ ಅಂತ ಅನ್ಬೇಕು. ನನ್ನ ಮನಿ ಪ್ಲ್ಯಾಂಟ್ ಎಲ್ಲ ಗಿಡ ಇದನ್ನು ಕಂಪ್ಲೀಟ್ ಒಣಗಿಸ್ಬಿಟ್ಟಿದ್ದಾರೆ. ನಂಗೆ ಸಖತ್ತು ಬೇಜಾರಾಗಿದೆ.
ಊರಿಗೆ ಹೋದಾಗ ನಾವು ಮೋಮನಲ್ಲಿ ಚೆನ್ನಾಗಿ ಬರ್ತೀವಿ.
ನಾನು ನಿಮ್ಮ ಮನೇಲಿ ಯಾರೂ ಹಾಳು ಮಾಡೋರಿಲ್ಲ, ನಮ್ಮ ಮನೇಲಿ ಅದು ಯಾರು ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ನಂಗೆ ಅದೇ ಅರ್ಥ ಆಗ್ತಿಲ್ಲ, ಯಾರು ಇದನ್ನು ಕಟ್ ಮಾಡೋ ಅಂಥವ್ರು.
ನಿಯರ್ ಬೈ ಇರಬೇಕು.
ದೊಡ್ಡದಾಗಿ ಬಂದಿತ್ತು ಗಿಡ ಗೊತ್ತಾಯಿತು, ಕಂಪ್ಲೀಟ್ ಒಣಗೋಯ್ತು. ನನಗೆ
ಇನ್ನೊಂದು ಪಾರ್ಟಿ ಕಟ್ ಮಾಡ.
ತೆಗೆದ್ಬಿಡ್ಬೇಕು ಈಗ. ಅದನ್ನು ತೆಗೆದತ್ತಾಗೆ ನೀರಲ್ಲಿ ಹಾಕ್ಬಿಟ್ಟು ಅದು ಚಿಗುರಿದ ಮೇಲೆ ನೆಡೋಣ ಅಂತ ಅಂದ್ಕೊಂಡಿದ್ದೀನಿ.
ಆಲ್ರೆಡಿ ಒಂದು ಹಾಕಿದ ಚಿಗುರಿದ್ರೆ.
ನನಗಂತೂ ಕೆಲವೊಂದು ಟೈಮಲ್ಲಿ ಗಿಡಗಳ ವಿಚಾರದಲ್ಲಿ ನನ್ನ ಮಕ್ಕಳೇ ಆಗಲಿ ಅಥವಾ ಯಾರೇ ಆಗಲಿ ಆ ಗಿಡ ಕೀಳೋದು ಕಿತ್ತಾಕೋದು ಒಂಥರ ಏನಾದರೂ ಮಾಡ್ತಾಯಿದ್ರೆ ನನಗೆ ಕೆಟ್ಟ ಕೋಪ ಬರುತ್ತೆ. ನನಗೆ ಒಂಥರ ಇವು ಕೂಡ ಮಕ್ಕಳಿದ್ದಂಗೆ. ನಾನು ಸುಮಾರು ಸರಿ ಹೇಳ್ತಾ ಇರ್ತೀನಿ ನಿಮಗೆ, ನಂಗೆ ಏನಾದರೂ ಫೀಲಿಂಗ್ಸ್ ಆದರೆ, ಬೇಜಾರಾದರೆ ಬೆಳಗ್ಗೆ ಹೊತ್ತು ನನಗೆ ಎದ್ದು ಬಂದು ಕೂತ್ಕೊಳ್ಳೋದೇ ಗಿಡದ ಹತ್ರ. ಅದೇನೋ ಗೊತ್ತಿಲ್ಲ, ಏನೋ ಮೈಂಡ್ ಫ್ರೆಶ್ ಒಂಥರ ಫೀಲ್ ಹ್ಯಾಪಿ ಅನ್ನೋ ಥರ ಅನಿಸ್ತಾ ಇರತ್ತೆ. ಏನಾದರೂ ಅನಿಸಿದ್ದನ್ನು ಹೇಳ್ಕೋಬೇಕು ಅಂದರೆ ಕೆಲವೊಂದು ಟೈಮಲ್ಲಿ ನಮಗೆ ನಮ್ಮ ಫೀಲಿಂಗ್ಸ್ ಬೇರೆ ಯಾರ ಹತ್ರನೂ ಶೇರ್ ಮಾಡ್ಕೋಬಾರ್ದು ಅಂತ ಅಂದಾಗ ಒಂದು ಕೂತ್ಕೊಂಡು ದೇವ್ರ ಹತ್ರ ಹೇಳ್ಕೊಳ್ಳೋದಿರುತ್ತೆ, ಬಿಟ್ಟರೆ ನಮ್ಗೆ ಈ ಗಿಡಗಳನ್ನ ಇಟ್ಕೊಂಡು ನೋಡ್ಕೊಳ್ಳೋವಂಥದ್ದಿರುತ್ತೆ. ಈ ಥರ ಎಲ್ಲ ನಾವು ಎಷ್ಟೆಲ್ಲ ಅದನ್ನು ಆರೈಕೆ ಮಾಡ್ತೀವಿ, ಇಷ್ಟೆಲ್ಲ ನೋಡ್ಕೊಳ್ತೀವಿ. ಬಟ್ ಯಾರೋ ಒಬ್ಬರು ಅಥವಾ ಈ ಬೇಕು ಅಂತ ಮಾಡತ್ತಾರೋ ಅಥವಾ ಬೇಡ ಅಂತ ಇದು ಮಾಡ್ತಾರೋ ಗೊತ್ತಿಲ್ಲ. ಬಟ್ ನನಗೇನಂದರೆ ನಮಗೆ ವಾಚ್ಮ್ಯಾನ್ ಅವರು ಅವರೇ ಅಲ್ವಾ ಮುಂದೆ ಎಲ್ಲ ಕ್ಲೀನ್ ಮಾಡೋದು, ಅವ್ರಿಗೆ ಹೇಳ್ತೀನಿ ನಾನು ಮಗನ ಕರ್ಕೊಂಬಂದಾಗ, ಅವ್ರ ಮಗನ ಕರ್ಕೊಂಬರ್ತಾರೆ ಯಾವಾಗಲೂ ಅವರು.
ಮುಂದೆ ಎಲ್ಲ ಕ್ಲೀನಿಂಗ್ ಕೆಲಸ ಮಾಡಬೇಕಾದ್ರೆ. ನನಗೇನಂದರೆ ಅವ್ನು ಚಿಕ್ಕ ಹುಡುಗ ಮೇ ಬಿ ಅವ್ನು ಕಿತ್ತಾಕ್ಬೋದೇನೋ ಅಂತ ಹೇಳಿ. ಬಟ್ ಸುಮಾರು ಸರಿ ಹೇಳಿದ್ದೀನಿ, ಮಗು ಕರ್ಕೊಂಬಂದಾಗ ಗಿಡದ ಹತ್ರ ಎಲ್ಲ ನೋಡ್ಕೊಳ್ಳಿ ಸ್ವಲ್ಪ, ಅವ್ನು ಕಿತ್ತಾಕ್ಬಿಡ್ತಾನೆ ಮಾಡ್ತಾನೆ ಅಂತ. ಬಟ್ ಆದರೆ ಅವರು ಗಮನ ಕೊಡ್ತಾರೋ ಇಲ್ಲ. ಎಷ್ಟು ಚೆನ್ನಾಗಿ ಬಂದಿತ್ತು ಮನಿ ಪ್ಲ್ಯಾಂಟ್ ಗೊತ್ತಾ, ನಂಗೆ ಸಖತ್ತು ಬೇಜಾರು ಹೋಗ್ಬಿಡ್ತು. ಇದು ಬಂದು ಮನಿ ಪ್ಲ್ಯಾಂಟು ನಾರ್ಮಲಾಗಿ ಬರುತ್ತಲ್ಲ ಆ ಥರದ್ದಲ್ಲ, ಇದು ಎಲೆನೇ ಒಂಥರ ಅರಳಿ ಮರದ್ದು ಎಲೆ ಥರ ಇರುತ್ತೆ ನೋಡೋದಕ್ಕೆ. ಮತ್ತು ಡಾರ್ಕ್ ಕಲರ್ ಗ್ರೀನು, ಒಣಗಲ್ಲ ಫ್ರೆಂಡ್ಸ್ ಇದು. ಆ ಎಲೆ ಏನಿದೆ ಬೇಗ ಹಣ್ಣೆಲೆ ಆಗೋದಿಲ್ಲ ಇದು. ನನಗೆ ಗೊತ್ತಿರೋ ನನ್ನ ಮನೆ ಒಳಗಡೆ ಇಟ್ಟಿರೋಂಥ ಏನು ಮನಿ ಪ್ಲ್ಯಾಂಟ್ ಇದೆ, ಆ ಪ್ಲ್ಯಾಂಟಲ್ಲೇ ನಂಗೆ ಇವತ್ತಿಗೂ ಒಂದೇ ಒಂದು ಎಲೆ ಅಷ್ಟೇ ಹಣ್ಣೆಲೆ ಆಗಿ ಒಣಗಿದ್ದು ಅನ್ನೋದೊಂದು ಬಿಟ್ಟರೆ ಇವತ್ತಿಗೂ ಒಣಗೋದಿಲ್ಲ. ಇದೊಂಥರ ಚೆನ್ನಾಗಿದೆ. ಎಷ್ಟು ಕಷ್ಟಪಟ್ಟು ನನ್ನ ನರ್ಸರಿಯಲ್ಲೆಲ್ಲ ಹುಡುಕಿ ತೊಗೊಂಬಂದೆ ಇದನ್ನು. ಬಟ್ ಏನೂ ಮಾಡೋಕ್ಕಾಗಲ್ಲ, ಹಾಳಾಗಿತ್ತು. ಕೊನೆಗೆಲ್ಲ ಗಿಡದಿಂದ ಫುಲ್ ತೆಗೆದ್ಬಿಟ್ಟು ಅದನ್ನೆಲ್ಲ ಒಂದು ಬಾಟಲಲ್ಲಿ ನೀರು ಹಾಕಿ ಇಟ್ಟೆ. ಅದೊಂದು ಸ್ವಲ್ಪ ಚಿಗುರು ಬಂದಮೇಲೆ ಇದನ್ನು ಮನೆ ಒಳಗಡೆ ಇಟ್ಕೊಂಬಿಡೋಣ ಅಂತ ಅಂದ್ಕೊಂಡು. ಆಮೇಲೆ ಇನ್ನೇನು ಇವತ್ತು ಮಗನಿಗೆ ಟ್ಯಾಲೆಂಟ್ಸ್ ಡೇ ಪ್ರೋಗ್ರಾಮ್ ಇತ್ತು, ಚೈತುಂಗೆ ಪೇರೆಂಟ್ಸ್ ಮೀಟಿಂಗ್ ಇತ್ತು, ಮನೆಯವ್ರಿಗೆ ಕೆಲಸ, ಅವರಂತೂ ಯಾವುದು ಅಟೆಂಡ್ ಮಾಡೋದಕ್ಕೆ ಅವ್ರಿಗೆ ಟೈಮೇ ಇರಲಿಲ್ಲ. ನಾನೇ ಎಲ್ಲನೂ ಆಲ್ರೌಂಡರಾಗಿ ಇವತ್ತು ಎಲ್ಲ ನೋಡಬೇಕು. ಒಂದು ಕಡೆ ಮಗಂದು ನೋಡಬೇಕು, ಮಗಳು ನೋಡಬೇಕು, ಎರಡೂ ಕೂಡ ಮೇಂಟೈನ್ ಮಾಡೋದಿತ್ತು. ಹಾಗಾಗಿ ಇವತ್ತು ಬ್ರೇಕ್ಫಾಸ್ಟ್ ಅಂತ ಏನು ಮಾಡೋಕ್ಕೋಗಿಲ್ಲ. ಚಿತ್ರಾನ್ನ ಗೊಜ್ಜು, ಪುಳಿಯೋಗರೆ ಗೊಜ್ಜು ಇತ್ತು, ಅದನ್ನೇ ಮೇಂಟೈನ್ ಮಾಡಿಕೊಂಡು ಮಕ್ಕಳಿಗೆ ಜ್ಯೂಸ್ ಮಾಡಿಬಿಡೋಣ ಅಂತ ಹೇಳಿ ಬಟರ್ ಫ್ರೂಟು ತೊಗೊಂಬಂದಿದ್ವಿ, ಅದನ್ನು ಜ್ಯೂಸ್ ಮಾಡ್ತಾಯಿದ್ದೀನಿ. ಈ ಬಟರ್ ಫ್ರೂಟಲ್ಲಿ ವೈಟ್ ಪ್ಲೇಟೆಡ್ ಜಾಸ್ತಿ ಮಾಡುವಂಥ ಅಂಶ ಇರುತ್ತೆ, ಫ್ಯಾಟ್ ಕಂಟೆಂಟ್ ಇರುತ್ತೆ, ಜೊತೆಗೆ ಕ್ಯಾನ್ಸರಿಂದ ದೂರ ಇಡುವಂತಹ ಕೆಲವೊಂದು ಅದರಲ್ಲೂ ಕೂಡ ಪೌಷ್ಟಿಕಾಂಶ ಇರುತ್ತೆ. ಆದಷ್ಟು ಈ ಥರದ್ದೆಲ್ಲ ನಾನು ತಿಂಗಳಲ್ಲಿ ಒಂದೊಂದು ದಿನ ನನ್ನ ಮಕ್ಕಳಿಗೆ ಕೊಡೋದಿರತ್ತೆ. ಇದು ಸೀಸನ್ ವೈಸೇ ಫ್ರೂಟ್ಸ್ಗಳು ಸಿಗುತ್ತೆ, ಹಾಗಾಗಿ ಸಿಕ್ಕಿದಾಗ ತೊಗೊಂಬಂದು ಮಾಡಿ ಕೊಡೋದು. ಬಟ್ ನಾನು ಇದನ್ನು ಸ್ವಲ್ಪ ಕುಡಿತೀನಿ, ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಅದು ತಿಕ್ಕಾಗಂತೂ ಕುಡಿಯೋಕ್ಕೆ ಹೋಗಲ್ಲ, ಯಾಕಂದರೆ ಮೊದಲೇ ಇದರಲ್ಲಿ ಫ್ಯಾಟ್ ಕಂಟೆಂಟ್ ಜಾಸ್ತಿ. ಹಾಗಾಗಿ ನಾನು ಸ್ವಲ್ಪ ಮಕ್ಕಳಿಗೆ ಮನೆಯವ್ರಿಗೆಲ್ಲ ಗಟ್ಟಿಯಾಗಿ ಕೊಟ್ಬಿಟ್ಟು ನಾನು ಮಾತ್ರ ಒಂಚೂರು ಹಾಲು ಎಕ್ಸ್ಟ್ರಾ ಹಾಕ್ಕೊಂಡು ತೆಳುವು ಮಾಡ್ಕೊಂಡು ಕುಡಿಯೋವಂಥದ್ದು. ಈಗ ಚಿಂಟುನೂ ಕೂಡ ರೆಡಿಯಾಗಿದ್ದಾಯಿತು. ಇನ್ನು ಅವರಪ್ಪ ಕರ್ಕೊಂಡೋಗಿ ಬಿಡೋದಕ್ಕೆ ಕೂಡ ಹೊರಡ್ತಿದ್ದಾರೆ. ಏನೋ ಒಂಥರ ಖುಷಿ ಚಿಂಟುಗೆ ಕಲರ್ ಡ್ರೆಸ್ ಹಾಕ್ಕೊಂಡು ಸ್ಕೂಲಿಗೆ ಹೋಗೋದು ಅಂತಂದರೆ. ಅವನಿಗೆ ಅವ್ರ ಟೀಚರ್ಸು ಕೂಡ ಇದೇ ಥರ ಜುಬ್ಬ ಹಾಕೊಂಬರೋಕ್ಕೆ ಮೆನ್ಷನ್ ಮಾಡಿದರು. ಹಾಗಾಗಿ ಇವತ್ತು ಒಂಥರ ಹ್ಯಾಪಿ ಫೀಲ್ ನಮ್ಮ ಚಿಂಟುಗಂತೂ. ಯಾವಾಗಲೂ ಯೂನಿಫಾರ್ಮಲ್ಲೇ ಸ್ಕೂಲಲ್ಲಿ ಹೋಗೋದಕ್ಕೂ, ಮಕ್ಕಳಿಗೆ ಈ ಥರ ಕಲರ್ ಡ್ರೆಸ್ ಹಾಕ್ಕೊಂಡು ಸ್ಕೂಲಿಗೆ ಹೋಗೋದಕ್ಕೂ ಭಾಳ ಖುಷಿ ಪಡ್ತಾರೆ.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಟೈಮ್ ಸ್ಕೂಲ್ ಹತ್ರ ಹೊರಡುವಂಥ ಟೈಮ್. ನನ್ನ ಮಗ ಹಂಗೆ 10:15ಕ್ಕೆ ಶುರು ಆಗುತ್ತೆ. ಬಟ್ ಚೈತುಗೆ ಆಲ್ರೆಡಿ 9:30ಗೆಲ್ಲ ಪೇರೆಂಟ್ಸ್ ಮೀಟಿಂಗ್ ಶುರು ಆಗಿದೆ. ತುಂಬ ಜನ ಇರ್ತಾರೆ. ಏನಂದರೆ ಇವರು ಸೆಕ್ಷನ್ ವೈಸು ಒಂದೊಂದು ಎರಡು ಸೆಕ್ಷನ್ನು ಆ ಥರದ್ದು ಒಟ್ಟಿಗೆ ಕೊಟ್ಟರಾಗತ್ತೆ. ಇರೋ ಬರೋ ಎಲ್ಲ ಸೆಕ್ಷನ್ಸ್ದು ಒಟ್ಟಿಗೆ ಕೊಟ್ಬಿಡ್ತಾರೆ ಮೀಟಿಂಗಿಗೆ. ಹೋದರೆ ಅಲ್ಲಿ ಎಷ್ಟು ಜನ ಇರ್ತಾರೆ ಅಂದರೆ ಅವ್ರ ಮಧ್ಯದಲ್ಲಿ ನಿಲ್ಲೋದು, ಕೇಳೋದು, ಮಕ್ಳ ಬಗ್ಗೆ ವಿಚಾರಿಸೋದು ಅದೇ ಬೇಜಾರು. ಪೇರೆಂಟ್ಸ್ ಮೀಟಿಂಗ್ ಅಂದರೆ ಆ ಥರ ಕೊಡಬೇಕು ನಾವು ಅಂದ್ಕೊತೀವಿ, ಬಟ್ ಸ್ಕೂಲಲ್ಲಿ ಅವರ ಒಂದು ಏನಿದೆ ಹಾಗೆ ಮಾಡ್ತಾರೆ. ನಾನು ಯಾವಾಗಲೂ ಅದೊಂದು ಅನ್ಕೋತಾ ಇರ್ತೀನಿ, ಒಂದು ಎರಡೆರಡು ಸೆಕ್ಷನ್ಗೆ ಅಂತ ಕೊಟ್ಟರೆ ನಾವು ಟೀಚರ್ಸ್ ಜೊತೆ ಚೆನ್ನಾಗಿ ಮಾತಾಡ್ಬೋದು.
ಜೊತೆಗೆ ಹೇಳೋದಕ್ಕಾಗಲಿ, ಮಕ್ಳ ಬಗ್ಗೆ ಮಾತಾಡೋದಕ್ಕಾಗಲಿ, ಕೇಳೋದಕ್ಕಾಗಲಿ ಟೈಮ್ ಸಿಗತ್ತೆ. ಬಟ್ ಈಗೆಲ್ಲ ಒಟ್ಟಿಗೆ ಎಷ್ಟು ಸೆಕ್ಷನ್ ಟೋಟಲ್ ಇರೋದು ನಿಮ್ಮದು?
5 section, boys and girls.
ಹಾಂ, ಎಲ್ಲ ಒಟ್ಟಿಗೆ ಎಲ್ಲ ನಿಮ್ಮದು? ಹಾಂ, 5 ಸೆಕ್ಷನ್ಸು, ಬಾಯ್ಸು ಗರ್ಲ್ಸು ಎಲ್ಲ ಒಟ್ಟಿಗೆ, ಎಲ್ಲ ಒಟ್ಟಿಗೆ ಕೇಳ್ಕೊಂಬಿಡೋದು. ಹಾಗಾಗಿ ಮಗಳು ರೆಡಿ, ನಾವು ರೆಡಿ. ನಾನು ಬೆಳಗ್ಗೆದೆಲ್ಲ ಸ್ವಲ್ಪ ವಾಶ್ ಮಾಡಿ ಒಣಗಾಕೋವೆಲ್ಲ ಇದ್ವು, ಅಂದರೆ ಬೆಡ್ಶೀಟ್ಸ್ ಕೆಳಗಡೆ ಎಲ್ಲ ಅದೆಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕಿ ರೆಡಿಯಾಗಿ ಹೊರಟಿದ್ವಿ. ನಮ್ಮ ಚಿಂಟು ಪ್ರೋಗ್ರಾಮ್ ಬೇರೆ ಅಟೆಂಡ್ ಮಾಡಬೇಕು.
ಚೈತನ್ಯದು ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಆನಂತರ ಚಿಂಟುಗೆ ನಡೀತಾ ಇರುವಂಥ ಪ್ರೋಗ್ರಾಮ್ ಕಡೆ ಬಂದಿದ್ದಾಯಿತು. ನನಗೆ ಆಲ್ಮೋಸ್ಟ್ ಚಿಂಟು ಪ್ರೋಗ್ರಾಮ್ ಮುಗ್ದೋಗ್ಬಿಟ್ಟಿದೆಯೇನೋ ಅನ್ನೋ ಥರ ಅನಿಸ್ಬಿಟ್ಟಿತ್ತು, ಯಾಕಂದರೆ ನಾನು ಬರೋಷ್ಟ್ರಲ್ಲಿ ಲೇಟ್ ಆಯಿತು ಪೇರೆಂಟ್ಸ್ ಮೀಟಿಂಗ್ ಮುಗಿಸಿ. ಅಂದರೆ ಚೈತನ್ಯ ಅವ್ರದ್ದೇ ಬೇರೆ ಬಿಲ್ಡಿಂಗು, ಚಿಂಟು ಅವ್ರದ್ದೇ ಬೇರೆ ಬಿಲ್ಡಿಂಗು. ಬಟ್ ಇಲ್ಲಿ ಬಂದಾಗ ಇನ್ನೂ ಚಿಂಟುದು ಪ್ರೋಗ್ರಾಮ್ ಮುಗ್ದಿರಲಿಲ್ಲ. ಅವನು ನಮ್ಮನ್ನೇ ಹುಡುಕ್ತಾ ಇದ್ದ. ಆದರೆ ನಾವು ತುಂಬ ಹಿಂದೆ ನಿಂತ್ಕೊಂಡ್ಬಿಟ್ಟಿದ್ವಿ. ಸುಮಾರು ಜನ ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಎಷ್ಟೋ ಪ್ರೋಗ್ರಾಮ್ಗಳು ಮುಗ್ದೇ ಹೋಗಿತ್ತು. ಇದೆಲ್ಲ ನಮ್ಗೆ ಹೋದ್ಮೇಲೆ ನಡೀತಾ ಇದ್ದಂಥದ್ದು. ಸ್ವಲ್ಪ ಸ್ವಲ್ಪ ಹಾಗೆ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಎಷ್ಟು ಚೆಂದ ಅಲ್ಲ ಪುಟ್ಟ ಮಕ್ಕಳದು ಡ್ಯಾನ್ಸ್ ಆಗಲಿ, ಅವ್ರದ್ದು ಏನೇ ಒಂದು ಪ್ರೋಗ್ರಾಮ್, ಒಂದು ಪುಟ್ಟ ಸ್ಪೀಚು ಅಥವಾ ಒಂದು ಶ್ಲೋಕ ಹೇಳಿದ್ರು ಕೂಡ ನಮಗೇನೋ ಒಂದು ಖುಷಿ.
ಒಂದು ಪಾರ್ಟ್ನರು ಮ್ಯಾಚಿಂಗ್ ಮ್ಯಾಚಿಂಗ್ ಇಬ್ರು.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಭಾರತ ದೇಶವು ಕಲೆ, ಸಾಹಿತ್ಯ, ಸಂಸ್ಕೃತಿಗಳಿಂದ ಸಮೃದ್ಧವಾಗಿದೆ. ಬೇರೆ ಬೇರೆ ಭಾಷೆ, ವೇಷ, ಸಾಹಿತ್ಯ, ಕಲೆಗಳಿಂದ ಕೂಡಿದ ನಮ್ಮ ದೇಶವು ವಿವಿಧತೆಯಲ್ಲಿ ಏಕತೆಯನ್ನು ಮೆರೆದಿದೆ. ಕಲೆಗಳಲ್ಲಿ ಪ್ರಸಿದ್ಧ ಪಡೆದಿರುವ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾನಪದ ಕಲಾ ಸಾಹಿತ್ಯವು ಅತ್ಯಂತ ಪ್ರಾಚೀನ ಮತ್ತು ಮನಮೋಹಕವಾಗಿದೆ. ಹಳ್ಳಿಗಳಲ್ಲಿ ನಿತ್ಯ ದುಡಿಮೆಯ ಆಯಾಸ, ನಿರಾಸೆ, ಬೇಸರಿಕೆ ನಿವಾರಿಸಿಕೊಳ್ಳಲು ಜನರು ಕಂಡುಕೊಂಡ ದಾರಿಯೇ ಜನಪದ ಕಲೆಗಳು ಮತ್ತು ನೃತ್ಯಗಳು.
ವಾಯ್ಸ್ ಎಲ್ಲ ಡಿಫ್ರೆಂಟ್ ಆಗೋಗಿದೆ.
ಇನ್ನು ಕೆಲವು ನೃತ್ಯ ಪ್ರಕಾರಗಳು ಇತ್ತೀಚಿನ ದಿನಗಳಲ್ಲಿ ತುಂಬಾ ಪ್ರಸಿದ್ಧ ಪಡೆದಿವೆ. ಜಾನಪದ ಕಲೆಗಳು ನಮ್ಮ ಇಷ್ಟ ದೇವರುಗಳನ್ನು ನೆನೆಯುವ, ಕೊಂಡಾಡುವ ರೀತಿಯಾಗಿದೆ. ಈಗ ನಾವು ನನ್ನ ಸಹಪಾಠಿಗಳು ಪ್ರದರ್ಶಿಸುವ ಕೆಲವು ಜಾನಪದ ನೃತ್ಯಗಳನ್ನು ನೋಡಿ ಆನಂದಿಸೋಣ. ಧನ್ಯವಾದಗಳು.
ವಾಯ್ಸ್ ಪೂರ್ತಿ change.
So you did great, greater than the great, wonderful. And you were flowing, like the Ganges, like the river of the Ganga. Your voice was flowing. Beautiful, both of you.
ಚಿಂಟು ಡ್ಯಾನ್ಸ್ಗೇನು ಸೇರಿರಲಿಲ್ಲ, ಜಸ್ಟ್ ಒಂದು ಇಂಟ್ರಡಕ್ಷನ್ ಸ್ಪೀಚ್ ಅನ್ನೋ ಥರ ಸೇರಿದ್ದ, ಅದನ್ನು ಹೇಳೋದಕ್ಕೆ ಹತ್ರ. ಬಟ್ ಅವನಿಗೆ ಏನಂಗಾಗ್ಬಿಟ್ಟಿತ್ತು ಅಂದರೆ, ಅವ್ನು ಸುತ್ತ ಹುಡುಕಿ ಹುಡುಕಿ ನಾವೆಲ್ಲೂ ಕಾಣಿಸಿಲ್ಲ ಅವನಿಗೆ. ಅದು ದೂರ ನಿಂತಿದ್ರಿಂದ ಸಖತ್ ಬೇಜಾರು ಮಾಡ್ಕೊಂಬಿಟ್ಟಿದ್ದ. ನಾನು ಹೋಗೇ ಇಲ್ಲ ಅವ್ನ ಪ್ರೋಗ್ರಾಮ್ ಅಟೆಂಡ್ ಮಾಡೋದಕ್ಕೆ, ಬರೀ ಅಕ್ಕಂದು ಪೇರೆಂಟ್ಸ್ ಮೀಟಿಂಗ್ ಮಾತ್ರ ನಾನು ಅಟೆಂಡ್ ಮಾಡಿದ್ದೀನಿ ಅಂತ ಎಷ್ಟು ಅಳೋದಕ್ಕೆ ಶುರು ಮಾಡ್ದೆ ಅಂದರೆ, ಆ ಒಂದು ಕ್ಲಿಪ್ಪಿಂಗ್ನು ಶೇರ್ ಮಾಡ್ಕೊಳ್ತೀನಿ ನಿಮಗೆ. ಬಟ್ ನಾನು ಹೋಗಿದ್ದೆ, ಹೋಗಿತ್ತು ಕಡೆಯಲ್ಲಿ ನಿಂತ್ಕೊಂಡು ಇದು ವೀಡಿಯೋ ಮಾಡ್ಕೊಂಡಿದ್ದಂಥದ್ದು. ತುಂಬ ಚೆನ್ನಾಗಿ ಆಯಿತು ಮಕ್ಕಳು ಪ್ರೋಗ್ರಾಮು ಎಲ್ಲನೂ ಕೂಡ ನೋಡೋದಕ್ಕೆ ಭಾಳ ಖುಷಿ ಆಯಿತು. ನನಗಂತೂ ಈ ಥರ ಮಕ್ಕಳು ಪ್ರೋಗ್ರಾಮ್ಸ್ ಅಂದರೆ ತುಂಬ ಖುಷಿ ಪಡ್ತೀನಿ ನೋಡೋದಕ್ಕೆ. ನಮ್ಮ ಚಿಂಟು ಲಿಪ್ಸ್ಟಿಕ್ ಬೇರೆ ಹಾಕೊಂಡಿದ್ದಾನೆ. ಲಿಪ್ಸ್ಟಿಕ್
ನಾನು ಹಾಕಿಲ್ಲ, ಅವ್ರು ಹಾಕ್ತಿರೋದು.
ಲಿಪ್ಸ್ಟಿಕ್
ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ರಾಜ ಆಗಿದ್ದಾನೆ.
ಅಲ್ಲ, ಒಬ್ರೊಬ್ರಿಗೆ ಲೈಟ್ ಮಾಡಿದ್ರೆ ಒಬ್ರೊಬ್ರಿಗೆ ಡಾರ್ಕ್ ಆಗಿ.
ಅಲ್ಲಿ ನೋಡ್ದೆ, ಇನ್ನೊಬ್ಬ ಹುಡ್ಗಂಗೆ ಇನ್ನೂ ಡಾರ್ಕ್ ಆಗಿ
ಹಾಂ ಸರಿ, ನಡಿ
ಅದು
ಮೆಟ್ಟಿದ್ದಾನೆ.
ನಡಿ ನಡಿ, ಟೈಮ್ ಆಯ್ತು, ಟೈಮ್ ಆಯ್ತು, ಟೈಮ್ ಆಯ್ತು.
ಒಂದಾ? ಅವನ ಹೆಸರು ಆಕ್ಟಿಶ್ ಅಂತ.
ಎಲ್ಲ ಎಲ್ಲೋ ಜುಬ್ಬಾನೆ ಹಾಕ್ತಿದ್ದಾರೆ, ಒಂದೇ ಕಲರ್.
ಬಟ್ ನಾನು ಒಬ್ನ ಹಾಕೊಂಡಿದ್ದೀನಿ, ಯಾರೂ ಹಾಕಿರ್ಲಿಲ್ಲ.
ಹ್ಞೂ
ಬೇಕಿತ್ತಾಗ ಬೇಡಾಗಿತ್ತಲ್ಲ.
ಆಯಿತು, ನಡೀರಿ ಹೊರಡೋಣ.
ಅಪ್ಪ
ನೀವೊಬ್ಬ ಬಂದಿಲ್ಲ. 1 ಗಂಟೆ ಆಗಿದೆ. ನನ್ನ ಮಗ ಫುಲ್ ಅಳ್ತಾ ಇದ್ದಾನೆ.
ಬಾಡಿ ಹೋದ.
ಯಾಕಪ್ಪ, ಹೋಗ್ಲಿ ಬಿಡ.
ಅಕ್ಕಂದ್ರೆ ಯಾವಾಗಲೂ ಬರ್ತೀರ ಡೇಟ್ ಕರೆಕ್ಟ್ ಆಗಿ ಟೈಮಿಂಗ್.
ಡೇಟ್ ಕರೆಕ್ಟಾಗಿ ಬಂದಿದ್ರು.
ಡೇಟ್ ಕರೆಕ್ಟಾಗಿ ಬಂದಿದ್ದೀವಿ, ಡೇಟು.
ಟೈಮ್ ಯಾಕೆ ಬರಲಿಲ್ಲ?
ನಾವೇನು ಮಾಡೋಣ? ಅಕ್ಕನ ಮೀಟಿಂಗ್ ನೋಡ್ಲೋ, ನಿಂದು ಸ್ಪೀಚ್ ನೋಡ್ಲೋ, ಒಬ್ಳೆ ಎಲ್ಲ ಏನು ಅಂತ ಮೇಂಟೈನ್ ಮಾಡೋದು. ಅಷ್ಟೊಂದು ಹೇಳ್ತಾರೆ ಮಗನೇ, ಹೋಗ್ಲಿ ಬಿಡು, ಗ್ರೂಪಲ್ಲಿ ಹಾಕ್ತೀನಿ, ಯಾರಾದರೂ ಕಳಿಸ್ತಾರೆ. ನನ್ನ ಮಗ ಹೆಂಗೆ ಮಾಡಿದೆ ನೋಡ್ತೀನಿ. ಪಾ ಕಣ್ಣಲ್ಲಿ ನೀರು ಹರಿದು ಹೋಗ್ತಾ ಇದೆ. ಅಳ್ತಾ ಇದ್ದಾನೆ, ಅಳ್ತಾ ಇದ್ದಾನೆ, ಅಳ್ತಾ ಇದ್ದಾನೆ. ನಮ್ಮ ಕೈಲಿ ನೋಡೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್. ಏನು ಮಾಡೋಣ ಹೇಳಿ ನೀವೇ? ಒಂದೇ ದಿನ ಎರಡೆರಡು ಪ್ರೋಗ್ರಾಮ್ ಅವರು, ಅಂದರೆ ಎರಡೆರಡು ಇಡಬಾರ್ದಲ್ವ? ಒಂದು ಕಡೆ ಮೀಟಿಂಗ್ ಮಗಳದ್ದು ನೋಡ್ಲಾ, ಒಂದು ಕಡೆ ಮಗಂದು ಸ್ಪೀಚ್ ಕೇಳಕ್ಕೆ ಹೋಗ್ಲಾ. ನಾನು ಇರೋಳು ಒಬ್ಳೆ. ಅವರು ನಮ್ಮ ಮನೇಲಂತೂ ಫುಲ್ ಬ್ಯುಸಿ ಕೆಲಸ. ಮಗಂಗೆ ಲಿಪ್ಸ್ಟಿಕ್ ಎಲ್ಲ ಹಾಕೊಂಡಿದ್ದಾನೆ, ಮೇಕಪ್ ಎಲ್ಲ ಹೊಟ್ಟೋಯ್ತು.
ಬಾಬಾ, ಇನ್ನೊಂದು ಸ್ವಲ್ಪ ಟಚ್ ಅಪ್ ಮಾಡ್ತೀನಿ, ಇನ್ನೊಂದ್ಸತಿ ಹೇಳಂತೆ ಕೇಳಿಸ್ಕೊತೀನಿ.
ಹೋಗ್ಲಿ ಬಿಡು. ನಾನು ಈಗ ಯಾರಿಗಾದ್ರೂ ಗ್ರೂಪಲ್ಲಿ ಹಾಕ್ಬಿಟ್ಟು ಕೇಳೋಣ ಅಂದರೆ, ಯಾರಾದರೂ ಮಗಂದು ವಿಡಿಯೋ ಮಾಡಿದ್ರೆ ಕಳಿಸ್ಕೊಡಿ ಅಂತ. ಈಗ ಯಾಕೆ ಅಳ್ತಾ ಇರೋದು ರೀಸನ್ ಹೇಳು.
ಬಂದಿಲ್ಲ, ನೀವು ಬಂದಿಲ್ಲ,
ಹಾ, ಕ್ಲಾಸ್ ಈಗ ಕರ್ಕೊಂಬರಕ್ಕೆ ಯಾರು ಬಂದಿದ್ದು?
ನೋಡಿದ್ವಿ, ಕ್ಲೈಮ್ಯಾಕ್ಸ್ ನೋಡಿದ್ವಿ.
ನಾನೇ ತಾನೇ.
ನೀವು ಬಂದಿದ್ದಲ್ಲ, ನೋಡಕ್ ಬಂದಿಲ್ಲ.
ನೋಡಕ್ಕಂದ್ರೆ ನಿನ್ ಲಾಸ್ಟಲ್ಲಿ ಧನ್ಯವಾದಗಳು ಅನ್ಬೇಕಾದ್ರೆ ಬಂದೆ. ಏನು ಮಾಡಲಿ ನಾನು? ಅಷ್ಟರಲ್ಲಿ ಹೇಳಾಗೋಗ್ತಿತ್ತು ನಿಂದೆಲ್ಲ. ಅಳ್ಬೇಡ, ಹೋಗ್ಲಿ. ಅಯ್ಯೋ, ನನ್ನ ಮಗನ ಕಣ್ಣಲ್ಲಿ ನೀರು ಹೊಡೋಕೆ ಹೋಗ್ತೀನಿ. ಹೋಗ್ಲಿ. ಇವತ್ತು ನಮ್ಮ ಮನೆಯ ಮಧ್ಯಾಹ್ನದ ಅಡಿಗೆ
ಸುಷ್ಮಾ ಅನ್ನೋದೇ ಬರುತ್ತೆ, ಚೈತನ್ಯ, ಸಾರಿ, ನಮ್ಮ ಚೈತನ್ಯ ಅವರ ಅಡುಗೆ ಆಗಿದೆ.
ಅದು ತೆಳ್ಳಗಾಗೋಯ್ತು.
ಏನು?
ಹಿಟ್ಟು.
ಅಯ್ಯೋ, ನೀರಾದರೂ ವಾಸಿಯಲ್ಲ ಮಗಳು. ನಾನು ಸ್ವಲ್ಪ ನನ್ನ ಕೆಲಸದಲ್ಲಿ ಬ್ಯುಸಿ ಇದ್ದೆ. ಅಮ್ಮ ನಾನೇ ಮಾಡ್ತೀನಿ ಬಿಡಿಮಾ ಅಂದರು. ಮಾಡಮ್ಮ ಅಂದರೆ
ಮಿಸ್ಟೇಕ್ ಮಾಡು.
ಟೊಮೆಟೊ ಸಾರು ಏನೇನು ಹಾಕ್ತವ?
ಕರಿಬೇವು, ಜೀರಿಗೆ, ಮೆಣಸು ಹಾಕ್ತೀನಿ, ಸಾಸಿವೆ, ಒಗ್ಗರಣೆ ಹಾಕಿದೆ, ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಹಾಕಿ ಟೊಮೆಟೊ ಪೇಸ್ಟ್ ಮಾಡಿ ಹಾಕಿದೆ, ಸ್ವಲ್ಪ ಹುಣಸೆ ಹುಳಿ ಹಾಕಿದೆ ಅಷ್ಟೇ.
ಹ್ಞೂ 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 ಏನು ಒಟ್ನಲ್ಲಿ ಟೊಮೆಟೊ ಸಾರು ಅಂತ ಮಾಡ್ತಾ ಇದ್ದಾರೆ. ಕುದೀತಾ ಇದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಗುತ್ತೆ, ಮುಗೀತು.
ಅಲ್ಲ ಆಯ್ತು.
ಆಯಿತು, ರೈಸ್ ಎಲ್ಲ ಆಗಿದೆ. ಇನ್ನೇನಿದ್ರು ಇವಾಗ ಊಟ ಮಾಡೋದು. ಬಿಸಿ ಬಿಸಿಯಾಗಿ ಮಜ್ಜಿಗೆ, ಸಾರಿ ಬಜ್ಜಿ, ಎಲ್ಲೋ ಇದೆ ನನ್ನ ಗಮನ. ಬಜ್ಜಿ ತಿಂದು ಆಮೇಲೆ ಹೊರಡೋಣ ಅಮ್ಮ ಮನೆಗೆ. ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಬೇಕಾಗತ್ತೆ.
ಹೌದಾ?
ಕೈ ಅಕ್ಕಿ ಹಿಟ್ಟು ಹಾಕ್ದ್ಯಾ ಚೂರು?
ಹಾಕಿದೆ, ಸ್ವಲ್ಪ ಹಾಕ್ತೀನಿ ಅಷ್ಟೆ.
ಇನ್ನೊಂಚೂರು ಹಿಟ್ಟು, ಇನ್ನೊಂಚೂರು ಹಾಕು.
It looks so funny.
ಪಾಪ ತಲೆ ಯಾಕೋ ಕಟ್ ಮಾಡಿಬಿಟ್ಟೆ.
ನನ್ನ ಮಗಳಿಗೋಸ್ಕರ ಎಳ್ಳುಂಡೆ ಮಾಡಿಟ್ಟಿದ್ದೆ, ಅವಳಂತೂ ತಿಂತಾ ಇಲ್ಲ, ನಾನೇ ತಿಂತಾ ಇದ್ದೀನಿ.
ತಿಂತಾ ಇದ್ದೀನಿ, ಹೋಗ್ತಾ ಬರ್ತಾ ತಲೆ ಕೆಡ್ಸ್ಕೊಬೇಡಿ. ಮತ್ತೆ ತಿಂತಿದ್ದೀನಿ.
ಇದಕ್ಕೆ ಎಳ್ಳು, ಕೊಬ್ಬರಿ, ಬೆಲ್ಲ.
ನಂಗೆ ಎಳ್ಳು ಇಷ್ಟ,
ತಿನ್ನಪ್ಪ,
ಎಷ್ಟು ಇಷ್ಟ ಆಗಲ್ಲ ಅಂತ
ಬೇಡವಾ? ತಿಂಗಳಲ್ಲಿ ಒಂದು 10 ಡೇಸ್ ಕೊಡ್ತೀನಿ ಒಂದೊಂದೇ ಉಂಡೆ ಈ ಥರದ್ದು. ಒಂದಿನ ಒಂದೊಂದು ತಿನ್ನಮ್ಮ ಅಂತ ಹೇಳಿ ಒಂದು 10 ಉಂಡೆ ಆದರೂ ಇದನ್ನು ತಿನ್ನಿಸ್ತೀನಿ. ಜೊತೆಗೆ ಹುಚ್ಚೆಳ್ಳು ಎಣ್ಣೆ ಕೊಡ್ತೀನಿ. ಇನ್ನೂ ಅವೆಲ್ಲ ಕೊಡ್ತಾನೆ ಇದ್ದೀನಿ. ಜೊತೆಗೆ
ನಾವು ಮನೆ ತಿಂತಾ ಇರ್ತಾರ ಅವನಿಗೆ.
ನನಗಂತೂ ವೀಡಿಯೋ ಮಾಡೋದಕ್ಕೆ ನಿಜ ಟೈಮ್ ಇರಲಿಲ್ಲ. ಈ 2 ಡೇಸ್ ಏನು ವ್ಲಾಗ್ ನೋಡ್ತಾ ಇದ್ದೀರಾ, ಇಷ್ಟೇ ನಾನು ವ್ಲಾಗ್ ಮಾಡಿದ್ದು. ಆನಂತರ ಒಂದು 3-4 ಡೇಸ್ ವ್ಲಾಗೇ ಮಾಡಿರಲಿಲ್ಲ. ಆನಂತರ ಹಬ್ಬದ್ದೇ ವ್ಲಾಗ್ ಮಾಡಿದ್ದು. ನೆಕ್ಸ್ಟು ಹಬ್ಬದ್ದೇ ಶೇರ್ ಮಾಡ್ಕೊಳ್ತೀನಿ. ಇದು ಬಂದು ಕಡೆ ಶನಿವಾರ ಆಗಿದ್ದರಿಂದ, ಅಂದರೆ ಶ್ರಾವಣ ಶನಿವಾರ ಕಡೆ ದಿನ ಆಗಿದ್ದರಿಂದ ನಾವು ಶನಿಮಾತ್ಮನ ದೇವಸ್ಥಾನಕ್ಕೂ ಕೂಡ ಮಕ್ಕಳನ್ನ ಸಾಯಂಕಾಲ ಕರ್ಕೊಂಡು ಹೋಗಿದ್ದೆ. ಬಟ್ ತುಂಬ ಅದ್ಧೂರಿಯಾಗಿ ಪೂಜೆ ಆಗಿತ್ತು ಶನಿಮಾತ್ಮನ ದೇವಸ್ಥಾನದಲ್ಲಿ. ನನಗೆ ಗೊತ್ತಿಲ್ಲ ಇಷ್ಟು ಅದ್ಧೂರಿಯಾಗಿ ಶ್ರಾವಣದಲ್ಲಿ ಕಡೆ ಶನಿವಾರದಲ್ಲಿ ಮಾಡ್ತಾರೆ ಅಂತ, ಇದೇ ಫಸ್ಟ್ ನೋಡಿದ್ದು.
ಬೇಕು ಕುಚ್ಚಿ.
ಓಕೆ ಫ್ರೆಂಡ್ಸ್, ಇವತ್ತಿನ day Sunday special day, so happy, ತುಂಬ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಶಿವರಾತ್ರಿ ಹಬ್ಬ ಫೆಬ್ರವರಿಯಲ್ಲಿ ನಾವು ಈ ಒಂದು ಪ್ರೋಗ್ರಾಮ್ನ ನೋಡಿ ಈಶಾ ಫೌಂಡೇಶನ್ದು ಶಿವರಾತ್ರಿ ರಾತ್ರಿ ಇಡೀ ಜಾಗರಣೆದು ಒಂದು ಪ್ರೋಗ್ರಾಮ್ ಕೊಟ್ಟಿದ್ರು. ನೆನಪಿದೆಯಾ ನಿಮ್ಮೆಲ್ಲರಿಗೂ? ಇಲ್ಲ, ಗೊತ್ತಿಲ್ಲ ನನಗೆ.
ಅದು February, March, April, May, June, July, August, September ಬಂದಿದೆ.
ಅಕ್ಟೋಬರ್, ಈಗ ಸೆಪ್ಟೆಂಬರ್, ಸಾರಿ, ಅಕ್ಟೋಬರ್ಗೆ ಹೋಗ್ತಾರೆ. ಅಕ್ಟೋಬರ್ ಅಥವಾ ಸೆಪ್ಟೆಂಬರ್,
ಅಂದರೆ 7 ಮಂತ್ಸ್ ಆದ್ಮೇಲೆ ಬಂದಿದೆ.
ಸೆಪ್ಟೆಂಬರ್ 2 ಇವತ್ತು 2ನೇ ತಾರೀಕಲ್ವಲ್ಲ, 1, ಸಾರಿ, ಭಾನುವಾರ 1.
I mean 6 months, 7th month ಆಯಿತು.
ಖುಷಿ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ಅಂತೂ ಇಂತೂ ಬಂತು ಅಂತ. ಇದು ಬಂದು ನೋಡಿ, ಹೇಳೋಕ್ಕೆ ಶುರು ಮಾಡಿದೆ, ಯಾವುದಕ್ಕೋ ಹೋಯಿತು. ಇವತ್ತು ಸಂಡೇ. ನೆನ್ನೆ ಯಾವುದೇ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ. ನಿನ್ನೆ ನಾವು ಎಲ್ಲಿಗೆ ಹೋಗಿದ್ವಿ, ದೇವಸ್ಥಾನಕ್ಕೆಲ್ಲ ಹೋದ್ವಿ. ನಾಳೆ ನಿನ್ನೆ ಕಡೆ ಶನಿವಾರ ಅಲ್ವಾ, ಶ್ರಾವಣ ಶನಿವಾರ ಆಗಿರೋದ್ರಿಂದ ಇವ್ರು ಪ್ರೋಗ್ರಾಮ್ ಮುಗಿಸ್ಕೊಂಬಂದು ಊಟ ಮಾಡಿ ಆಮೇಲೆ ನನ್ನದೇ ಆದಂಥ ಕೆಲಸ ಬ್ಯುಸಿ ಆಯಿತು. ಆಮೇಲೆ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನಕ್ಕೆ ಹೋಗೆಲ್ಲ ಬಂದಮೇಲೆ ಏನೂ ಬ್ಲಾಗ್ ಮಾಡಬೇಕು ಅಂತ ಅನಿಸಿಲ್ಲ, ಮಾಡಿಲ್ಲ. ಇವತ್ತೊಂದು ಫಂಕ್ಷನ್ ಇದೆ, ಅಂದರೆ ಒಂದು ಪೂಜೆ ಪ್ರೋಗ್ರಾಮ್ ಇದೆ, ಅಲ್ಲಿಗೆ ಹೋಗಬೇಕು. ಮಕ್ಕಳು ನಾವೆಲ್ಲ ಒಂದು 11:30 ಹಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಎದ್ದಿದ್ದು ಲೇಟು, ಚಪಾತಿ ಹಿಟ್ಟು ಹೆಂಗಿತ್ತು, ಸ್ವಲ್ಪ ಚಟ್ನಿ ಇತ್ತು, ಅದನ್ನೇ ಮೇಂಟೈನ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಚೈತು ಚಪಾತಿ ಮಾಡ್ತಿದ್ದಾಳೆ.
ಅಮ್ಮ, ನಾವು ಹೋಗಿದ್ದೆ ಸೇಮ್ ತಾನೇ ಇದು?
ಬಂದೇ ಇರೋ. ಹೂನೋ, ನನ್ನ ಮಗಳು ಚಪಾತಿ ಮಾಡ್ತಿದ್ದಾಳೆ. ಅಡುಗೆ ಮನೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಕೊಟ್ಟಿದ್ವಿ ಇವಾಗ ಮಾಡೋಕ್ಕೆ.
ಹೋಗಿದ್ದು ಸೇಮ್.
ಹಾಂ, ಇದು ಈಶಾ ಫೌಂಡೇಶನ್ ಆದಿಯೋಗಿ ಅವ್ರದ್ದು. ಅಷ್ಟು ಬೇಗ ಓಪನ್ ಮಾಡ್ತಾನೆ ಅಂತ ಹೇಳಂಗೆ ಇಲ್ಲ. ನೀನು ಇರು ಅಲ್ಲಿ, ನಾನು ಓಪನ್ ಮಾಡ್ತೀನಿ. ಅವ್ರದ್ರಿಂದ ಪ್ರೋಗ್ರಾಮ್ಸ್ ಎಲ್ಲ ನಡೀತಾ ಇತ್ತು ರಾತ್ರಿ ಇಡೀ ಜಾಗರಣೆಯಲ್ಲಿ. ಅವರು ಒಂದು ಸ್ಕ್ಯಾನರ್ನ ಕೊಡ್ತಾ ಇರ್ತಾರೆ, ಆ ಟೈಮಲ್ಲಿ ಸ್ಕ್ಯಾನ್ ಮಾಡಿ ಅವ್ರು ಹೇಳುವಂಥದ್ದು ಫಾರ್ಮ್ ಫಿಲಪ್ ಮಾಡಿ ಈ ಥರ ಏನೋ ಕಳಿಸಿದ್ರೆ ನಿಮಗೆ ಅಲ್ಲಿ ನಡೆಯುವಂಥ ಪೂಜೆದು ಒಂದು ರುದ್ರಾಕ್ಷಿ ನಿಮ್ಮ ಮನೆಗೆ ಬರುತ್ತೆ ಅಂತೆಲ್ಲ ಹೇಳಿದರು ಅಲ್ಲ. ಅಲ್ಲಿ ಎಷ್ಟೋ ರುದ್ರಾಕ್ಷಿಗಳಿಗೆಲ್ಲ ಪೂಜೆ ಮಾಡಿದರು ನೋಡಿ, ಅದು ಬರುತ್ತೆ ಅಂತ ಹೇಳಿದರು. ಫೈನಲಿ ಫೈನಲಿ ಇವತ್ತು ನಮ್ಮ ಮನೆಗೆ ಬಂದಿದೆ.
ಅಮ್ಮ, ಇದನ್ನ ಅಂಟಿಸ್ಕೊಂಡು ಪೂಜೆ ಮಾಡ್ತೀರಾ ದೇವ್ರ ಮನೇಲಿ?
ನಾನು ಬರಲ್ಲ ಅಂತ ಅನ್ಕೊಂಬಿಟ್ಟಿದ್ದೆ. ಹ್ಞೂ, ಮಾಡೋಣ. ಹ್ಞೂ, ನಾನು ಬರಲ್ಲ ಅಂತ ಅನ್ಕೊಂಬಿಟ್ಟಿದ್ದೆ, ಯಾಕಂದರೆ ಎಷ್ಟು ಆಲೇ ಫೆಬ್ರವರಿಲಿ ನಾವು ಮಾಡಿದ್ದು. ಬಂದಿದ್ರೆ ಮಾರ್ಚ್ ಏಪ್ರಿಲಲ್ಲಾದರೂ ಬರಬೇಕಿತ್ತು, ಮೇ ಬರ್ಬೋದಿತ್ತು, ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರ್.
6 ಮಂತ್ಸ್ ಆಗಿದೆ.
ಈಗ ಯಾರಿಗೆ ನಂಬಿಕೆ ಇರುತ್ತೆ ಇದು ನಮ್ಗೆ ಸಿಗುತ್ತೆ ಬರುತ್ತೆ ಅಂತ. ಫೈನಲಿ ಬಂತು. ನನಗೆ ಅದೇ ಭಾಳ ಖುಷಿ ಆಗ್ತಾಯಿದೆ. ಬಟ್ ಏನು ಅಂತಂದರೆ ಅವ್ರು ಹೇಳಿದರು ನಮಗೆ ಮೆಸೇಜ್ ಹಾಕ್ತಾರೆ, ಅವ್ರು ಕಾಲ್ ಮಾಡಿದಾಗ ನಾವು ಫೋನ್ನ ಪಿಕ್ ಮಾಡಬೇಕು, ಇಲ್ಲ ಅಂತಂದರೆ ರಿಟರ್ನ್ ಹೋಗುತ್ತೆ ಅಂತ. ಇವತ್ತು ಬೆಳಗ್ಗೆ ನನಗೆ ಜಸ್ಟ್ ಒಂದು 20 ನಿಮಿಷದ ಮುಂಚೆ ಫೋನ್ ಬಂದಿದೆ, ಬಟ್ ನಾವು ಫೋನ್ ರಿಸೀವ್ ಮಾಡೋಕ್ಕಾಗಿಲ್ಲ, ನಾನು ನೋಡೇ ಇಲ್ಲ, ಫೋನ್ ರೂಮಲ್ಲಿತ್ತು. ಬಟ್ ಆದರೂ ನಮಗೆ ಸಿಕ್ಕಿದೆ, ಇದೆ ಅಲ್ವಾ ನಮ್ಮ ಪುಣ್ಯ ಅನ್ನೋದು. ಫೈನಲಿ ಅವರು ಕಳಿಸಿದ್ದಾರೆ. ಏನೇನು ಕಳಿಸಿದ್ದಾರೆ ಅಂತ ಹೇಳಿ ತೋರಿಸ್ತೀನಿ. ಆಲ್ರೆಡಿ ನನ್ನ ಮಗ ಓಪನ್ ಮಾಡಿಬಿಟ್ಟ, ಕೆಳಗಡೆ ತೊಗೊಂಡು ಬರ್ತಾ ಇದ್ದಂಗೆ ಓಪನ್ ಮಾಡಿಬಿಟ್ಟ.
ಸ್ಟೆಪ್ಸ್ ಇತ್ತ ಮೇಲ್ಗಡೆ ಹೋಗಕ್ಕೆ?
ಓಪನ್ ಮಾಡಿಬಿಟ್ಟ. ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ನಿಮಗೂ ಯಾರಿಗೆಲ್ಲ ಸಿಕ್ತು ಈ ಥರ ರುದ್ರಾಕ್ಷಿ, ಯಾರೆಲ್ಲ ಆರ್ಡ್ರ್ ಮಾಡಿದ್ರಿ ಅಥವಾ ಫ್ರೀಯಾಗಿ ಬಂದಿರುವಂಥದ್ದು ಇದು ಯಾವುದಕ್ಕೆ ದುಡ್ಡೆಲ್ಲ ಪೇ ಮಾಡಿಲ್ಲ. ಶಿವರಾತ್ರಿ ಹಬ್ಬದ ದಿನ ಜಸ್ಟ್ ಸ್ಕ್ಯಾನರ್ ಮಾಡಿ ಅವ್ರು ಕೇಳುವಂಥದ್ದನ್ನು ನಾವು ನೇಮು ಅಡ್ರೆಸ್ ಇಂಥದ್ದನ್ನು ನಾವು ಕಳಿಸಿರುವಂಥದ್ದು ಅಷ್ಟೇ. ಆ ಪ್ರೋಗ್ರಾಮ್ ನೋಡಬೇಕಾದ್ರೆ ಮಧ್ಯದಲ್ಲಿ ಮಧ್ಯದಲ್ಲಿ ಅವರು ಸ್ಕ್ಯಾನರ್ನ ಕೊಡೋರು, ಒಂದು ಸ್ಕ್ಯಾನ್ ಏನೋ ಕೊಡೋರು, ಅದನ್ನು ಸ್ಕ್ಯಾನ್ ಮಾಡಿಬಿಟ್ಟು ನಾವು ನಮ್ಮ ಅಡ್ರೆಸ್ನ ಫಿಲಪ್ ಮಾಡಬೇಕಿತ್ತು ಅಷ್ಟೇ. ಆಗ ಮಾಡಿದಂಥದ್ದು ನಾವು ಅಷ್ಟೇ, ಇನ್ನೇನು ಅಲ್ಲ, ಆವಾಗ ಮಾಡಿದಂಥದ್ದು. ಈಗ ಓಪನ್ ಮಾಡಿ ನೋಡೋಣ ಏನೇನೆಲ್ಲ ಕೊಟ್ಟಿದ್ದಾರೆ ಏನು ಎತ್ತ.
ನಾನು ಓಪನ್ ಮಾಡ್ತೀನಿ.
ಈ ಥರ ಕೊಟ್ಟಿದ್ದಾರೆ. ಈಶಾ ಅಂತ ಅವ್ರು ಬಂದಿರೋದು, ಸೇವ್ ಸಾಯಿಲ್ ಅಂತೆಲ್ಲ ಕೊಟ್ಟಿರೋದು. ಅವರೆಲ್ಲಿಂದ ಅಡ್ರೆಸ್ ಇದು ನಮಗೆ ಕಳಿಸಿರೋದು ಅಂತ ಹೇಳಿ ಅದು ಈಶಾ ಉತ್ಸವ ಅಂತ ಹೇಳಿ ಬಂದಿರೋ ಅಂಥದ್ದು. ಇಲ್ಲಿ ನೋಡಿ, ರುದ್ರಾಕ್ಷಿ ದೀಕ್ಷಾ ಅಂತ ಹೇಳಿ ಅದರಿಂದ ಬಂದಿರೋದು. ಏನೇನೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡೋದಾದರೆ,
ನನಗೆ ಎಕ್ಸೈಟಿಂಗ್ ತಡೆಯೋಕ್ಕಾಗದೆ ಓಪನ್ ಮಾಡಿಬಿಟ್ಟೆ.
ಒಂದು ಆದಿಯೋಗಿ ಶಿವ ಅವ್ರದ್ದು ಫೋಟೋ ಕೊಟ್ಟಿದ್ದಾರೆ. ಆ ನಂತರ ಇದು ಏನೋ ಕೊಟ್ಟಿದ್ದಾರೆ.
ರುದ್ರಾಕ್ಷಿ ಇದು ಹೆಂಗೆ ಮೇಂಟೈನ್ ಮಾಡಬೇಕಂತ ಅಲ್ಲ,
ತಮಿಳ್ನಾಡುಯಿಂದ ಬಂದಿರೋದು, ತಮಿಳ್ನಾಡುಯಿಂದ ಬಂದಿರೋದು.
ತೆಲುಗುನೂ ಇಲ್ಲ, ತಮಿಳಲ್ಲಿದೆ.
ಹಂಗು ಅವರೇ ಒಂದು ದಾರನೂ ಕೂಡ ಕೊಟ್ಟಿದ್ದಾರೆ. ಈ ದಾರದಲ್ಲಿ ರೀ ಅವರೇ ದಾರ ಕೊಟ್ಟಾರ, ಅದಕ್ಕೆ ಕಟ್ಕೊಂಡು ಹಾಕೋಬೇಕಂತೆ ರೀ, ಹಾಕೊಳ್ರಿ.
ಅದೇ ಬರೀ ಬೀಜಗಳು ಹಾಕಿರೋದು ಇಲ್ಲಿ ಬರೀ.
ಅದೇನೋ ದೇವ್ರ ಮನೇಲಿ ಏನೋ ಇಟ್ಟಲ್ಲ ಅರ್ಶಿನ ಕುಂಕುಮ ಅಂತ, ಎಲ್ಲೋ ಅದು ಅರ್ಶಿನ ಕುಂಕುಮ ತೆಗೀದು
ಅದೇ ಕುಂಕುಮ ಅನ್ಕೊಂಡು ನಾನು ಒಳಗಡೆ ನೋಡಿ ಅದು
ಇಟ್ಕೋ. ಇದು ಒಂದು ನಿಮಿಷ ತೆಗಿ, ನಾನು ದಾರ ತೆಗಿತೀನಿ. ಕರಿ ದಾರ ಕೊಟ್ಟಿದ್ದಾರೆ ಅವರೇ, ಒಂದು ಕಪ್ಪು ದಾರ ಕೊಟ್ಟಿದ್ದಾರೆ. ಆನಂತರ ಇದು ಒಂದು ವಿಭೂತಿನೂ ಕೊಟ್ಟಿದ್ದಾರೆ.
ಇದು ಇನ್ನೊಂದು ಕರಿದಾರ. ನಾನು ಇದನ್ನೇ ಅರ್ಶಿನ ಕುಂಕುಮ ಅನ್ಕೊಂಡ್ಬಿಟ್ಟೆ.
ಇನ್ನೂ ಒಂದು ಕಪ್ಪು ದಾರ ಕೊಟ್ಟಿದ್ದಾರಾ? ಕೊಡು. ಹಾಂ, ಅವರೇ ಎರಡು ಕಪ್ಪು ದಾರ ಕೊಟ್ಟಿದ್ದಾರೆ ರೀ. ಅಂದರೆ ಎರಡಕ್ಕೂ ಸೇರಿಸಿ ಹಾಕೋಬೋದು, ಒಂದೆಳೆಗೂ ಹಾಕೋಬೋದು. ಎರಡು ಕರಿ ದಾರ. ಆ್ಯಂಡ್ ಇದು
ರುದ್ರಾಕ್ಷಿ.
ರುದ್ರಾಕ್ಷಿ ಓಪನ್ ಮಾಡಿ. ನೀವು ಸ್ನಾನ ಮಾಡಿದ್ದೀರಲ್ಲ ರೀ,
ಓಪನ್ ಮಾಡಪ್ಪ ಪನೇಲು
ಬರ್ತಾರೀರ ನಿಮ್ಮಪ್ಪ. ಬರ್ದಿದ್ದಾರೆ ರುದ್ರಾಕ್ಷ ಅಂತ.
ರುದ್ರಾಕ್ಷಿ ರುದ್ರಾಕ್ಷ.
ತಮಿಳ್ನಾಡುಯಿಂದ ಬಂದಿರೋದು ಇದು. ಬಟ್ ಆದರೂ ಎಷ್ಟು ತಿಂಗಳಾಯಿತು ನಾವು ಮಾಡಿ ಅಲ್ಲ.
ಅದೇ ತಮ್ಮ
ಎಷ್ಟು ಕೋಟಿ ಜನ ಮಾಡಿರ್ತಾರೆ.
ಎರಡು ಬಂದಿದೆ, ಒಂದೇ ಅಲ್ವಾ ಕೊಡ್ತಾ ಇದ್ದಿದ್ದವರು?
ಅಪ್ಪನಿಗೊಂದು ಮಗನಿಗೊಂದು.
ಇಬ್ರಿಗೂ ಒಂದೊಂದು ಕೊಟ್ಬಿಟ್ಟಿದ್ದಾರಾ? ಹಂಗಾರೆ ಇಬ್ರು ಒಂದೊಂದು ಕಟ್ಕೊಂಬಿಡಿ ಹಂಗಾರೆ, ಅಪ್ಪ ಮಗ ಇಬ್ರು. ವಾವ್, ಎರಡು ಬಂದಿದೆ, ಪುಣ್ಯ ಹಂಗಾದ್ರೆ ನಿಮ್ಮದು.
ಅದಕ್ಕೆ ಎರಡು ದಾರ ಕೊಟ್ಟಿದ್ದಾರೆ ಅವರು.
ಅದು ಅಥವಾ ಎರಡು ಕಟ್ಕೋಬೇಕಾ?
ಏ, ಒಂದೊಂದು ಕೊಡದೆ ಎರಡು ಥರ ಕೊಟ್ಟವ್ರಲ್ಲ, ಇಬ್ರಿಗೆ ಹಾಕು. ಒಂದೊಂದು ದಾರ ಇಲ್ಲಿ.
ಕೊಡಿ ದಾರ, ಇಬ್ಬರು ಕತ್ತಿ ಕಟ್ಕೊಳ್ಳಿ ಹಂಗಾದ್ರೆ, ಒಳ್ಳೇದಾಗಲಿ.
ಸ್ನಾನ ಮಾಡ್ಬಿಡಿ ಅಣ್ಣ,
ಅಪ್ಪ ಮಗ ಇಬ್ಬರು ದೇವ್ರ ಹತ್ರ ನಮಸ್ಕಾರ ಮಾಡಿಕೊಂಡು ಹಿಂಗಿಟ್ಕೊಳ್ಳಿ ಕೈಯಲ್ಲಿ ಒಂದ್ಸರಿ ಹಿಂಗಿಟ್ಕೊಳ್ಳಿ ರುದ್ರಾಕ್ಷಿ ಮಾತ್ರ.
ಸ್ನಾನ ಮಾಡ್ಕೊಂಡ್ಬಿಡ ಹಂಗೆ ಹೋಗಿ.
ಹಾಂ,
ಇನ್ನೂ ಒಂದು ದಾರ ಇದಪ್ಪ ಇಲ್ಲಿ.
ಚಿಕ್ಕದ ಮಗನ ಕಟ್ಟಿ ದೊಡ್ಡದು ನೀವು ಕಟ್ಕೊಳ್ಳಿ. ಸಂಡೇ ಇವಾಗ ಪೂಜೆ ಇತ್ತು, ಆ ಪೂಜೆಗೆ ರೆಡಿ ಆಗ್ತಾ ಇದ್ವಿ. ಅಂದರೆ ನಮಗೆ ತುಂಬ ಪರಿಚಯ ಇರೋ ಆಂಟಿ ಅಂಕಲ್ ಅವ್ರ ಮನೇಲಿ ಒಂದು ಪೂಜೆ ಇಟ್ಕೊಂಡಿದ್ರು. ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಏನು ಪೂಜೆ ಅಂತ. ಆಂಟಿ ಹೇಳಿದಿಷ್ಟೇ, ಮನೇಲಿ ಒಂದು ಗಣ ಹೋಮ ಇಟ್ಕೊಂಡಿದ್ದೀವಿ ಸುಷ್ಮಾ ಅಂತ. ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಈ ಥರದ್ದು ಒಂದು ಪೂಜೆ ಮಾಡ್ತಾರೆ ಅಂತ. ತುಂಬ ಚೆನ್ನಾಗಾಗಿತ್ತು ಪೂಜೆ ಎಲ್ಲ, ಅದನ್ನು ಕೂಡ ನೀವು ನೋಡ್ಬೋದು. ಆಮೇಲೆ ಹೇಳ್ತೀನಿ ಏನು ಪೂಜೆ ಆಯಿತು ಅಂತ ಹೇಳಿ. ಇವಾಗ ಅದಕ್ಕೆ ರೆಡಿ ಆಗ್ತಾ ಇದೆ.
ಅದೇ ಚೆನ್ನಾಗಿದೆ, ಇರಲಿ ಬಿಡಿ.
ಅದೇನೋ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಚೆನ್ನಾಗಿಲ್ಲ ಅಕ್ಕ.
ನಮ್ಮ ಮನೇಲಿ ಇಬ್ಬರು ಅಪೋಸಿಟ್ ಎಲ್ಲ.
ಈ ಕಾಂಪ್ಲಿಮೆಂಟಿಗೆ ಏನು ಕಮ್ಮಿ ಇಲ್ಲ,
ಓಕೆ,
ಎದ್ದು ಕಾಣಿಸ್ತಿಲ್ಲ.
ನನ್ನ ರುದ್ರಾಕ್ಷಿ ಕಟ್ಕೊಂಡಿದ್ದು ಆಯ್ತು. ಟುಡು ಟುಡು.
ಒಂದು ಇವಾಗ ಒಂದು ರುದ್ರಾಕ್ಷಿದ ಇಡಬೇಕು, ಎಲ್ಲರೂ ಕೇಳಿಸ್ಕೊಂಬಿಡಿ. ಫಸ್ಟು ಒಂದು ರುದ್ರಾಕ್ಷಿ ಹಾಕೊಂಡಿದ್ದಾನೆ ನಮ್ಮ ಚಿಂಟು.
ಹೆವಿ ಗಾಳಿ.
ಒಂದೊಂದು ಸೊಟ್ಟ ಥರ ಕಾಣಿಸ್ತಾ ಇದೆ ಸ್ಟಿಕ್ಕರ್.
ಓಕೆ, ಚಲೋ, ಬಾಯ್.
ಕೆಲವೊಂದು ಟೈಮಲ್ಲಿ ನಾನು ಮೆನ್ಷನ್ ಮಾಡಿ ಹೇಳಿದ್ದೆ, ಸೀರೆ ಆಂಟಿ ಅಂತ ಹೇಳ್ತಾರೆ ಅಂತ. ಯಾವ್ದಾದ್ರು ಒಂದು ರೆಸಿಪಿ ಮಾಡ್ಬೇಕಾದ್ರೆ ನಂಗೆ ಹೇಳ್ಕೊಟ್ಟಿದ್ದು ಇವರೇ ಅಂತ ಹೇಳಿ. ಆ ಆಂಟಿ ಅಂದರೆ ಇವರೇ. ನನಗೆ ಅಂಕಲ್ಲು ಆಂಟಿಯವ್ರನ್ನ ಧನು ಅಂತಾರೆ, ಬೇರೆಯವರು ವರ ಅಂತಾರೆ, ವರ ಅಂದರೆ ವರಲಕ್ಷ್ಮಿ ಅಂತಾರೆ, ಧನಲಕ್ಷ್ಮಿ ಅಂತಾರೆ. ಆಂಟಿ ಹೆಸರು ಏನು ಅಂತ ಇವತ್ತಿಗೂ ಕರೆಕ್ಟಾಗಿ ಗೊತ್ತಿಲ್ಲ. ನಾವು ಕರೆಯೋದು ಸೀರೆ ಆಂಟಿ ಅಂತ, ಇಲ್ಲಾಂದರೆ ಆಂಟಿ ಅಂತ. ಅಂಕಲ್ ಹೆಸರು ಬಂದು ವೆಂಕಟೇಶ್ ಅಂತ ಹೇಳಿ. ಇವರು ಬಂದು ನಮ್ಮ ಮನೆಯವರ ಅಣ್ಣ ಅದಾರಲ್ಲ, ಅಣ್ಣವರ ಫ್ರೆಂಡ್ ಆಗಿಂದನೂ ಪರಿಚಯ ಆಗಿದ್ದಂಥದ್ದು. ಆಂಟಿ ಅಂಕಲ್ ಮನೇಲಿ ನಡೆದಿದ್ದ ಪೂಜೆ ಅಂದರೆ ಲಕ್ಷ್ಮೀ ವೆಂಕಟೇಶ್ವರನ ಪೂಜೆ ಮಾಡಿ ಹೋಮ ಮಾಡಿಸಿದ್ರು. ನಂಗೆ ಒಂಥರ ಈ ಕಳಶಕ್ಕೆ ಕಾಯೆಲ್ಲ ಏನು ರೆಡಿ ಮಾಡಿದಾರೆ, ನೀವು ಹತ್ರದಿಂದ ಅಬ್ಸರ್ವ್ ಮಾಡಿದರೆ ಸೇಮ್ ವೆಂಕಟೇಶ್ವರನ ಒಂದು ಬಿಂಬ ಥರ ಮಾಡಿದ್ದಾರೆ ಅಂತ ಅನ್ನಿಸ್ತು. ಮುಖವಾಡನೇ ಇಲ್ಲದೆ ಬರೀ ಹೂದಲ್ಲೇ ವೆಂಕಟೇಶ್ವರನ ಫೇಸ್ ಕಾಣಿಸೋ ಥರ ಮಾಡಿದರು. ತುಂಬ ಚೆನ್ನಾಗಾಗಿತ್ತು ಮಾತ್ರ. ನಮಗೇನಂದರೆ ಅಂಕಲ್ ಇಲ್ಲಿ ಯಾರೇ ಬಂದರು ಅವ್ರ ಮನೆಗೆ ಅಥವಾ ಏನೇ ಒಂದು ಹೇಳೋದಾದರೂ ನನ್ನನ್ನು ಪರಿಚಯ ಮಾಡಿಸ್ಕೊಡೋದು ಇವರು ಯೂಟ್ಯೂಬರ್ ಸಿರಿಮನೆ, ಯೂಟ್ಯೂಬರ್ ಸಿರಿಮನೆ ಅಂತಲೇ ಹೇಳ್ತಾರೆ. ಜೊತೆಗೆ ನನಗೆ ಅದೇ ಹೇಳ್ತಾ ಇದ್ದೆ, ಅಂಕಲ್ ಸುಮ್ಮನೆ ನಿಂತ್ಕೊಳ್ಳಿ ಅಂಕಲ್, ಎಲ್ಲೋದ್ರೂ ಬರೀ ಯೂಟ್ಯೂಬರ್ ಅಂತ ಹೇಳ್ಬಿಡಿ, ಸುಮ್ಮನಿರಿ ಅಂಕಲ್ ಅಂತ ಅವ್ರನ್ನ ನಾನು ಹೇಳ್ತಾ ಇದ್ದೆ. ಬಟ್ ನಾನು ಹೇಳಿದ್ನಲ್ಲ, ಎಷ್ಟೋ ರೆಸಿಪಿಗಳಾಗ್ಬೋದು ಅಥವಾ ಏನೇ ಒಂದು ಕೆಲವೊಂದು ನನಗೆ ಗೊತ್ತಾಗಲ್ಲ ಅಂತ ಅಂದಾಗ ಅಡುಗೆ ವಿಚಾರದಲ್ಲಿ ಆಂಟಿನೇ ಕೇಳೋದು. ಯಾಕಂದರೆ ನಮ್ಮ ಮನೆಯವ್ರಿಗೆ ಆಂಟಿ ಮನೆ ಕೈ ರುಚಿ ಅಂತ, ಆಂಟಿ ಕೈ ರುಚಿ ಅಂದರೆ ಭಾಳ ಇಷ್ಟಪಡ್ತಾರೆ. ಕೆಲವೊಂದು ಅಡುಗೆಗಳ್ನ ಆಂಟಿನ ಕೇಳ್ಕೊಂಡು ನೀನು ಮಾಡು ಅಂತ ಹೇಳೋರು ಮದುವೆ ಆಗಿದ್ದ ಹೊಸ್ದಲ್ಲೆಲ್ಲ. ಅವರನ್ನ ಕೇಳಿಕೊಂಡೆ ಎಷ್ಟೋ ಅಡುಗೆಗಳೆಲ್ಲ ಮಾಡಿದ್ದೆ. ತುಂಬ ಚೆನ್ನಾಗಿ ಆಯಿತು ಪೂಜೆ ಎಲ್ಲ. ಮತ್ತು ಆಂಟಿ ಅಂಕಲು ಅಷ್ಟೇ, ಎಲ್ಲರನ್ನೂ ತುಂಬ ಚೆನ್ನಾಗಿ ಮಾತಾಡ್ಸ್ತಾರೆ, ಎಲ್ಲರನ್ನೂ ಪ್ರೀತಿಯಿಂದ ನೋಡ್ತಾರೆ. ಮತ್ತು ಅವರೇ ಒಂದು ಫ್ಯಾಮಿಲಿ ಬಾಂಡಿಂಗ್ ಏನಿದೆ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಅವ್ರು ನೋಡಿದಾಗ ಕೆಲವೊಂದು ಟೈಮಲ್ಲಿ ದೊಡ್ಡವರಿಂದ ತಿಳ್ಕೊಬೇಕು ಚಿಕ್ಕವರು ಅಂತಾರಲ್ಲ, ಆ ಥರ ಒಂದು ಫ್ಯಾಮಿಲಿನ ಹೇಗೆ ಮೇಂಟೈನ್ ಮಾಡೋದು, ಯಾವ ರೀತಿಯಾಗಿ ಒಂದು ಸಂಬಂಧನ ನಾವು ಇಟ್ಕೋಬೇಕು, ಒಂದು ಫ್ಯಾಮಿಲಿ ಜೊತೆ ಯಾರನ್ನು ನಾವು ಕೇರ್ ಮಾಡಬೇಕು, ಯಾರ ಬಗ್ಗೆ ಜಾಸ್ತಿ ಗಮನ ಕೊಡಬೇಕು, ಆ ಥರದ್ದೆಲ್ಲ ಕೆಲವೊಂದು ನನಗೆ ಹೇಳ್ತಾ ಇರ್ತಾರೆ. ಭಾಳ ಖುಷಿ ಆಗುತ್ತೆ. ಆ ನಂತರ ಊಟಕ್ಕೆ ಬಂದರೆ ತುಂಬ ಚೆನ್ನಾಗಿತ್ತು ಎಲ್ಲ ಊಟನೂ. ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಹೊಟ್ಟೆ ತುಂಬ ಊಟ ಮಾಡಿದ್ದಾಯಿತು. ಆನಂತರ ಅರ್ಶಿನ ಕುಂಕುಮ ತೊಗೊಂಡೋಗೋಕ್ಕೆ ಅಂತ ಹೇಳಿ ಬಂದಿದ್ದಂಥದ್ದು. ಇವ್ರು ಏನು ನೋಡ್ತಾ ಇದ್ದೀರಾ, ನನಗೆ ಗ್ರೀನ್ ಕಲರ್ ಸ್ಯಾರಿ ಅವರು ಅರ್ಶಿನ ಕುಂಕುಮ ಕೊಡ್ತಿದ್ದಾರೆ. ಅವರು ಆಂಟಿಯವರ ತಮ್ಮನ ಹೆಂಡತಿ. ಅಂದರೆ ಇಬ್ಬರು ತಮ್ಮಂದಿದ್ದಾರೆ ಆಂಟಿ ಅವ್ರಿಗೆ. ಇವತ್ತಿಗೂ ಆಂಟಿಯವರ ತಮ್ಮ ಏನಿದ್ದಾರೆ, ಇಬ್ಬರು ತಮ್ಮಂದಿರು, ಅಣ್ಣ ತಮ್ಮಂದಿರು ಒಟ್ಟಿಗೆ ಇದ್ದಾರೆ. ಅಂದರೆ ಅವ್ರ ಆಂಟಿಯವರ ತಾಯಿ ಈಗ ರೀಸೆಂಟಾಗಿ ತೀರೋದ್ರು, ತಂದೆ ಸುಮಾರು ವರ್ಷದ ಹಿಂದೆ ತೀರೋಗಿದ್ರು. ಬಟ್ ಆದ್ರೂ ಇವ್ರ ಅಣ್ಣ ತಮ್ಮ ಮಾತ್ರ ಒಟ್ಟಿಗೆ ಇವತ್ತಿಗೂ ಒಂದೇ ಮನೆಯಲ್ಲಿ ಇದ್ದಾರೆ. ಈಗಿನ ಕಾಲದಲ್ಲೂ ಈ ರೀತಿ ಇರ್ತಾರೆ ಅಥವಾ ಇದ್ದಾರೆ ಅನ್ನೋದಕ್ಕೆ ಕೇಳೋದಕ್ಕೆ ಖುಷಿ. ಯಾಕಂದರೆ ಅಪ್ಪ ಅಮ್ಮನ ಜೊತೆ ಇರೋದಕ್ಕೆ ಯೋಚನೆ ಮಾಡ್ತಾರೆ ಎಷ್ಟೋ ಜನ. ಅಂಥದ್ರಲ್ಲಿ ಅಣ್ಣ ತಮ್ಮದಿರು ಅವರ ಮಕ್ಕಳು, ಇವ್ರ ಮಕ್ಕಳು ಎಲ್ಲ ಫ್ಯಾಮಿಲಿ ಈ ಥರ ಒಟ್ಟಿಗೆ ಇರೋದಲ್ವ, ಭಾಳ ಖುಷಿ. ಇವರೇ ಆಂಟಿಯವರ ತಮ್ಮನ ಹೆಂಡ್ತಿರು, ಇಬ್ಬರೂ ಕೂಡ, ಇಬ್ಬರು ತಮ್ಮಂದಿರು ಹೆಂಡ್ತಿರು. ಆಂಟಿ ಪಕ್ಕ ಗ್ರೀನ್ ಸ್ಯಾರಿ ಇರೋರು ಚಿಕ್ಕ ತಮ್ಮನ ಹೆಂಡ್ತಿ, ಈ ಕಡೆ ಪಕ್ಕ ಆ ಕಡೆ ಇರೋರು ದೊಡ್ಡ ತಮ್ಮನ ಹೆಂಡ್ತಿ. ಹೀಗೆ ಆಂಟಿ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆನಂತರ ಬಂದಿದ್ದು ಅಮ್ಮ ಮನೆಗೆ. ನಾವು ಏನೇ ನನ್ನ ಸ್ಯಾರಿ ಹಾಕೊಂಡಿದ್ದ ತಕ್ಷಣ ಫಸ್ಟ್ ಅಮ್ಮಂಗೆ ಬಂದು ತೋರಿಸ್ತಾ ಇರ್ತೀನಿ. ನಮ್ಮಮ್ಮ ನನ್ನನ್ನು ಸೀರೆಯಲ್ಲಿ ನೋಡೋಕೆ ಭಾಳ ಇಷ್ಟಪಡ್ತಾರೆ, ಯಾಕಂದರೆ ನಾನು ಅಪರೂಪ ಸೀರೆ ಉಡೋದು. ಅದಕ್ಕೋಸ್ಕರ ನಾನು ಸೀರೆ ಹಾಕೊಂಡಾಗೆಲ್ಲ ಫಸ್ಟ್ ಅಮ್ಮ ಮನೆಗೆ ಬರ್ತೀನಿ.
ಬರ್ಲಿಲ್ಲಲ್ವಾ ಅಂದ್ರೆ ನಮ್ಮಮ್ಮ ಗೇಟ್ ಬೀಗ ಹಾಕೊಂಡ ಬೀಗ ತೆಗಿಯಕ್ಕೆ ಆಯ್ತಾ ಇಲ್ಲ ಫ್ರೆಂಡ್ಸ್ ನಮ್ಮ ಕೈಲಿ, ಆ ಲೆವೆಲಿಗೆ ಬೀಗ ಇದೆ.
ಅಮ್ಮ ಮನೆಗೆ ಬರ್ತಾ ಇದ್ದಂಗೆ ನಿಮಗೆಲ್ಲರಿಗೂ ಗೊತ್ತು, ಅಮ್ಮ ಫಸ್ಟ್ ನಮ್ಮನ್ನು ಮುದ್ದು ಮಾಡೋದು, ದೃಷ್ಟಿ ತೆಗೆಯೋದು, ಮತ್ತು ನನ್ನ ಸೀರೆಯಲ್ಲಿ ನೋಡಿ ಅಮ್ಮ ಭಾಳ ಖುಷಿ ಪಡೋದು. ಹಿಂದೆ ಮುಂದೆ ಎಲ್ಲ ನೋಡ್ತಾ ಇರ್ತಾರೆ ಯಾವ ರೀತಿ ಆಗಿದೆ, ಹೇಗೆ ಕಾಣಿಸ್ತಾ ಇದ್ದೀನಿ ಏನು ಅಂತ. ನಾನು ಸಿಂಪಲಾಗೇ ರೆಡಿಯಾಗಿದ್ದೆ, ಏನು ಮೇಕಪ್ ಎಲ್ಲ ಏನೋ ಅಷ್ಟೊಂದು ಅಂದರೆ ಮದುವೆಗೆಲ್ಲ ಹೋಗ್ಬೇಕಂದ್ರೆ ಚೆನ್ನಾಗಿ ಮೇಕಪ್ ಎಲ್ಲ ಮಾಡ್ಕೊತೀನಿ. ಬಟ್ ಫಂಕ್ಷನ್ಸ್ ಅಂದರೆ ಮನೆ ಪಕ್ಕ ಪೂಜೆ ಈ ಥರದ್ದೆಲ್ಲ ಅಂದಾಗ ಅಷ್ಟಕ್ಕಷ್ಟೇ. ಬಟ್
ತಮ್ಮನ ಮಗಳು.
ಅಲ್ಲ, ಇದು ಎಲ್ಲ ಕರೆಕ್ಟಾಗಿ ಮ್ಯಾಚ್ ಆಗೋಗೋದಲ್ಲ, ಪಕ್ಕ ಮ್ಯಾಚ್ ಆಯ್ತದೆ ಬಿಡು.
ಪ್ಯಾಚ್ ವರ್ಕ್ ನಮ್ದೆಲ್ಲ.
ಅಲ್ಲ, ಪಕ್ಕ ಮ್ಯಾಚ್ ಆಗೋಯ್ತು ಇದು ಪ್ಯಾಚು.
ಹಾ, ಪ್ಯಾಚು.
ಸೂಪರ್ ಮಗನೇ, ಚೆನ್ನಾಗಿ ಕಾಣಿಸ್ತಾ ಇದ್ದಿ. ನಂದೇ ಅರ್ಧ ದಿಷ್ಟಿ ಆಗೋಯ್ತದೆ, ಫಸ್ಟು ದಿಷ್ಟಿ ತಗೊಬಿಡ್ಬೇಕು.
ಅಯ್ಯೋ ಅಯ್ಯೋ ಅಯ್ಯೋ.
ಹ್ಞೂ, ಚೆನ್ನಾಗಿ ಕಾಣಿಸ್ತದೆ. ನನ್ನ ಮೊಮ್ಮಗಳು, ನನ್ನ ಮೊಮ್ಮಕ್ಕಳು ನೋಡಕ್ಕೆ ಒಂದು ಚಂದ ಅಲ್ಲವ, ಚೆನ್ನಾಗತ್ತೆ, ಸಖತ್ತಾಗತ್ತೆ.
ಆರಾಮಾಗಿ.
ಈಗ ಟ್ರೈಪಾಡ್ ಕೆಲಸ.
ನಂಗೆ ಈ ಥರ ಸಾಫ್ಟ್ ಆಗಿದ್ರೇನೆ ಇಷ್ಟ ನನಗೆ.
ಹಾಂ, ಇಲ್ಲ, ಹಿಂಗೆ ಇರಬೇಕು, ಚೆನ್ನಾಗದೆ.
ಹಿಂಗಿದ್ರೆ ನಂಗೆ ಇಷ್ಟ ಉಟ್ಕೊಳಕ್ ಸೀರೆಗಳನ್ನ.
ಹಾಂ, ದಬ್ಬ ದಬ್ರ ತಗೋಬಿಟ್ಟು ಸುಮ್ಮನೆ
ಅದೆಲ್ಲ ನಿಮ್ಮ ಮೊಮ್ಮಗಳಿಗೆ ಲಂಗ ಹೋಗ್ಬಿಡ್ತೀನಿ ನೆಕ್ಸ್ಟ್, ಎಲ್ಲಾನು ಪಟ್ಟಿ ಲಂಗಗಳು ಮಾಡಿಸ್ಬಿಡ್ತೀನಿ ಫುಲ್ಲು ಚೈತುಗೆ
ಎಲ್ಲ. ಅಯ್, ಸುಮ್ಮನೆ.
ಲೆಹಂಗಾ ಥರ ಹಾಕೊಳೋದು ಇನ್ಮೇಲೆ ಬರೀ.
ಇನ್ನೇನಿದ್ರು.
ಹ್ಞೂ
ಹಾಂ, ಬರೀ ಕ್ರಾಪ್ ಟಾಪ್ ಟೈಪಲ್ಲಿ ಟಾಪ್ಗಳು ರೆಡಿ ಮಾಡಿ ಯಾವ್ದಾದ್ರು ಹೊಳೋದು, ಇಲ್ಲಾಂದರೆ ಸ್ಟಿಚಿಂಗ್ ಮಾಡಿಸ್ಬಿಟ್ಟು ಲಂಗಗಳ ಥರ ಹೊಲಿಸ್ಬಿಡೋದು.
ಹ್ಞೂ
ಏನಾದ್ರು ಈ ಥರ ಬರೀ ಸಾಫ್ಟ್ ಸ್ಯಾರಿಗಳು ಮಾತ್ರ ಉಡ್ತೀನಿ, ಯಾಕಂದರೆ ಇದೆಲ್ಲ ಈಸಿ ಈಸಿ.
ಹ್ಞೂ ಮೆತ್ತಗಿರುತ್ತೆ, ಮೈಗೂ ನೀಟಾಗಿರುತ್ತೆ. ಟೀ ಮಾಡ್ಕೊಳವ, ಟೀ ಮಾಡ್ಕೊ, ಒಂದೆರಡು ಬಿಸ್ಕೆಟು ಮಕ್ಕಳು ತಿನ್ನಲಿ ಬಾ.
ಈಗ ನಾವು ಹೊರಡಬೇಕು, ಟೈಮ್ ಆಯಿತು, ತಲೆ ನೋವ್ತೈತೆ, ಸಾಕಾಯಿತು, ಏನು ಬೇಡ ನಮಗೆ,
ಬಾ. ಏ ಮಾಡು ಮಗಿಗೆ ಚಿನ್ನಿ.
ಬೇಡ ಬೇಡ ಬಾಬು, ನನಗೆ ಕುಡ್ದಿದ್ದೆ ವಾಂತಿ ಬರಂಗೈತೆ, ಬೇಡ, ಯಾಕೋ ಊಟ ಸಾಕಾಗೈತೆ, ಬೇಡ.
ಮಕ್ಕಳು ಕುಡಿತವೆ.
ಅಮ್ಮ ಮನೆಗೆ ಬಂದು ಅಮ್ಮನ ಮಾತಾಡಿಸಿ, ಅಪ್ಪನೂ ಕೂಡ ಬಂದರು. ಆಮೇಲೆ ಅಪ್ಪನ ಜೊತೆನೂ ಮಾತಾಡಿ, ಅಪ್ಪಂಗೆ ಜಾಸ್ತಿ ಮೊಮ್ಮಗಳು ಅಂದರೆ ಮುದ್ದು ಜಾಸ್ತಿ, ಯಾವಾಗಲೂ ಮೊಮ್ಮಗಳನ್ನೇ ಅವರು ಗಮನ ಹರಿಸೋದು ಜಾಸ್ತಿ. ಇವಾಗ ಒಂದು ಸ್ವಲ್ಪ ಚೈತು ಕಪ್ಪಗಾಗಿದ್ದಾಳೆ ಅಂತ ಇಲ್ಲ ಅಪ್ಪ ಕಂಪ್ಲೇಂಟ್ ಮಾಡ್ತಾಯಿದ್ರು. ಅದಕ್ಕೆ ಅಮ್ಮ ವೈಟ್ ಪೇಂಟ್ ತೊಗೊಂಡು ಬಳಿಯೋಣ ಬಿಡಿ ಬೆಳ್ಳಗಾಗ್ತಾಳೆ ಅಂತ ಹೇಳಿ ಮಾತಾಡ್ಸಿದ್ವಿ. ಅದಕ್ಕೆ ಅಪ್ಪ ಏನೋ ಸ್ವಲ್ಪ ಬೈತಾಯಿದ್ರು, ಅದಕ್ಕೆ ವಾಯ್ಸ್ನ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಆನಂತರ ಇನ್ನೇನು ನಾನು ಕೂಡ ಮನೆಗೆ ಹೊರಡ್ತಾ ಇದ್ದೀನಿ. ಸುಸ್ತಾಗಿತ್ತು, ಜೊತೆಗೆ ನನಗೆ ಮಾಲ್ಟ್ ಪ್ರಿಪೇರ್ ಅದು ಇದು ಕೆಲಸ ಎಲ್ಲ ಜಾಸ್ತಿ ಇರೋದ್ರಿಂದ ಈಗ ಜಾಸ್ತಿ ನಂಗೆ ಎಲ್ಲೂ ಹೋದರೂ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಏಕೆಂದರೆ ನನ್ನ ಕೆಲಸ ಎಲ್ಲ ಮುಗಿಸಿ ನಾನು ನನ್ನ ಮಕ್ಕಳಿಗೆ ಎಕ್ಸಾಮ್ ಶುರು ಆಗುತ್ತೆ ಮಿಡ್ ಟರ್ಮ್ದು, ಅದ್ರ ಕಡೆ ಗಮನ ಕೊಡಬೇಕು, ಅವ್ರಿಗೆ ಓದಿಸ್ಬೇಕು, ಈ ಥರ ಎಲ್ಲ ಇದೆ. ಹಾಗಾಗಿ ಹಿಂಗೆ ಬರೋದು ಹಂಗೆ ಹೋಗೋದು ಅಷ್ಟೇ ಆಗೋಗುತ್ತೆ. ಈ ಒಂದು 2 ದಿನದ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಹಬ್ಬದ ವ್ಲಾಗ್ಗಳಲ್ಲಿ ಅಂತ ಹೇಳ್ತಾ bye friends, thank you so much for watching, bye bye.